ಮಕ್ಕಳೇ,
Yes miss.
ಎಲ್ಲಾರು ನೋಟ್ಬುಕ್ ತೆಗೀರಿ, ನಿಮ್ಮ ನೀವು ಓದ್ಕೋತ ಕುಂದ್ರಿ. ನನಗೆ ಒಟ್ಟ ಡಿಸ್ಟರ್ಬ್ ಮಾಡಬೇಡ್ರಿ, ಓಕೆ?
Yes miss.
ಅಯ್ಯ, ಯಾರ್ದೋ ಫೋನ್ ಬಂತು. ನಾನು ನೋಡಿದ್ರೆ ಹೆಸರು ಓದಾಕ ಬರೋಲ್ಲ, ಏನಿಲ್ಲ. ನಾನು ನೋಡಿದ್ರೆ ಹೆಬ್ಬಟ್ಟು. ಯಾರ್ದ ಏನ ಫೋನು? ಹಲೋ.
ಮಮ್ಮಿ.
I, ಯಾರ ತಂಗಿನಿ? ಸಣ್ಣ ಹುಡುಗತೆ ಗೊಳೋ ಅಂತ ಅಳಕತ್ತಿಯಲ್ಲ, ಯಾರ್ ನೀ? ಹೆಂಗ್ ಅಳ್ತಿಯಲ್ಲವ ಸಣ್ಣ ಕೂಸ್ಕತೆ?
ನಾನೇ ಇದ್ದೀನಿ, ಮತ್ತೆ ಯಾರು ಸುಡ್ಗಾಡ್ದವ್ರು ಹಚ್ತಾರ ನಿನಗ?
ಐ ಮಲವ, ಯಾಕ ತಂಗಿ, ಯಾಕ ಯಾಕೆ ಅಳ್ಕಂತಿ ಯವ್ವ? ಮಲವ, ಯಾಕೆ ಅಳ್ಕಂತಿ? ಏನಾತ? ಯಾರಿಗಾರ ಏನ್ರ ಆತ ಯವ್ವ ಮನ್ಯಾಗ? ಒಬ್ಬರು ಯಾರು ಹೇಳ್ತಿಲ್ಲ ಯವ್ವ, ನನಗೆ ಹೆದರಿಕೆನ ಬಂದಂಗ ಆಗತ್ತೆ. ಯಾಕ? ಏನ್ರ ನಿನ್ ಗಂಡ ಏನ್ರ ಬೇದ್ನ ಯವ್ವ? ಏನ್ರ ಅಂದನ ನಿಮ್ಮ ಅತ್ತಿ ಮಾವರು, ನಿನ್ ಗಂಡ ಏನ್ರ ಅಂದ್ರನ ಯವ್ವ? ಯಾರು ಹೇಳ್ತಿಯಲ್ಲ ಯವ್ವ, ಸಣ್ಣ ಹುಡುಗತೆ ರೊಯ್ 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 ಅಂತ.
ಹುಡುಗರಿ ಟ್ಯೂಷನ್ ಕಲ್ಸಲಕ್ಕ ಹಚ್ಚರ್ಯವ್ವ, ಒಂದ್ ಎರಡು ದಿನ ಸುಟ್ಟಿ ಬರ್ಬೇಕಂದ್ರ.
ಅಯ್ಯ ನನ್ನ ಶಿವನ, ಯಾರ ಯವ್ವ ನಿನಗ ಟ್ಯೂಷನ್ ಯಾಕೆ ಹಚ್ಚಿತ್ತು?
ಮತ್ತಾರು, ನನ್ನ ಗಂಡ ಮತ್ತು ನಮ್ಮ ಅತ್ತಿ. ಸಾಲಿ ಕಲ್ತಿದೈತಿ ಅತಿ, ಏನು ಉಪಯೋಗ ಅದ? ನಾಲ್ಕು ಮಕ್ಳಿಗೆ ಟ್ಯೂಷನ್ ಅರ ಹೇಳಂದ್ರ ನಾ ಸೂಟಿ ಬರ್ತೀನಿ ಅಂದ್ರ ನನಗೆ ಬ್ಯಾಡ ಅಲ್ಲಗತ್ತಾರ.
ಅಯ್ಯ ನನ್ನ ಮಗಳ, ಇವ್ರು ಸೂಟಿ ಬರಕ್ ಬ್ಯಾಡ ಅನ್ನಕತ್ತಾರ ಯವ್ವ. ನಿಮ್ಮ ಮಕ್ಕಳು ಕರ್ಕೊಂಡು ಬಂದು ಇದ್ದಲ್ಲ ಯವ್ವ ನಾಲ್ಕು ದಿನ.
ನಂದು ಎಷ್ಟು ಗೋಳ್ ನಡ್ದ ನನಗೆ ಗೊತ್ತದ ಮಮ್ಮಿ.
ಯವ್ವ ಮಲವ, ನಿನ್ ದೊಡ್ಡ ಬಾಳ್ತವ ಯವ್ವ ತಂಗಿ. ಮನೇಲಿ ಕೆಲಸ ಅಂದ್ರ ತುಸ ಆಕತ್ತೇನ? ಅಡಿಗೆ ಹೆಂಗ್ ತರತ್ತ? ಅಡಿಗೆ ಮಾಡಿ, ಕಸ ಬಳ್ದು, ಮುಸ್ರಿ ತಿಕ್ಕಿ, ಹಾಂ, ಕಲ್ಲು ಒರೆಸಿ, ಬಟ್ಟೆ ತೊಳೆದು, ಬಟ್ಟೆ ಒಗೆದು ಹಾಕ್ಬೇಕಲ್ವ? ಹೊಸ ಮಂದಿ ಬಟ್ಟೆ ಅವು ಎಲ್ಲರ. ಮೊಸರಿ ಮೂರೊತ್ತು ಮೊಸರು ತಿಕ್ಬೇಕು. ಎಲ್ಲ ಕೆಲಸ ಮಾಡಿ ಊಟಕ್ಕೆ ಕೊಡೋರಾಗ ಮತ್ತೊಂದು ಪುಟ್ಟಿ ಮೊಸರು ರೆಡಿಯಾಗಿ ಕುಂದಿರ್ತಾವ. ಮೂರೊತ್ತು ಮೊಸರು ತಿಕ್ಕೋದು, ಮೂರೊತ್ತು ಅಡಿಗೆ ಮಾಡೋದು ಯವ್ವ ನಿಂದು ಕೆಲಸ ಭಾಳ ಕಷ್ಟ ಐತವ ಮಲ ನಿಂದು. ಬಂದ್ಬಿಡು ಯವ್ವ ಒಂದು ಎರಡು ದಿನ ಸುಟ್ಟಿಗೆ.
Miss, miss, what happened?
ಏನು what ಹ್ಯಾಪೇನ ಯವ್ವ, ನನಗೆ ಇಂಗ್ಲೀಷ್ ಬರ್ತೀವಂದ್ರ ನಾ ಯಾಕೆ ನಿಮ್ಗೆ ಐವತ್ತು ರೂಪಾಯಿದಾಗ ಕಲಿಸ್ತಿದ?
ಅಯ್ಯ ತಂಗಿ, ಟ್ಯೂಷನ್ಗೆ ಐವತ್ತು ರೂಪಾಯಿ ತಗೊಂತೀಯವ? ಒಬ್ರಿಗೆ ಐವತ್ತು ರೂಪಾಯಿ ಆದ್ರ ಹತ್ತು ಮಂದಿಗೆ ಐನೂರು ರೂಪಾಯಿ ಗಂಟೆ ಆತ್ ತಂಗಿ. ಹಂಗ ಇಪ್ಪತ್ತು ಮೂವತ್ತು ನಲ್ವತ್ತು ಮಂದಿಗೆ ಹೇಳಿದ್ರೆ ಹತ್ತು ಸಾವಿರ ತಂಗಿ. ವರ್ಷಗಟ್ಟೆ ಹೇಳಿದೆ ಅಂದ್ರ ಜಗ್ಗ ರೊಕ್ಕ ಆಗುತ್ತ ತಂಗಿ. ಇವಾಗ ಟ್ಯೂಷನ್ಗೆ ಹೇಳು, ಟ್ಯೂಷನ್ ಹೇಳು ತಂಗಿ, ಸೂಟಿಗೆ ಆದ್ರ ಮುಂದಿನ ವರ್ಷ ಬರಾಕಂತ. ಈ ವರ್ಷ ಟ್ಯೂಷನ್ ಹೇಳ್ಬಿಡು, ಟ್ಯೂಷನ್ ಹೇಳು ಆಯವ್ವ, ಮುಂದಿನ ವರ್ಷ ಬರಾಕಂತ. ಟ್ಯೂಷನ್ ರೊಕ್ಕ ತಗೊಂಡ ಬಂದ್ಬಿಡು ಅಲ್ಲೇ. ಒಂದ್ ಜೋಡು ಸಣ್ಣ ಕಿವಿಯನ್ನು ಮಾಡ್ಸಕಂತ. ಈ ಬಂಗಾರನು ಭಾಳ ಮನಾರ್ ದುಬಾರಿ ಐತಿ, ಅದಕ್ಕೆ ಸಣ್ಣ ಒಂದ್ ಜೋಡು ಮಾಡಿಸ್ಕೊಂಡು ಹೋಗಾಕಂತ. ಇಲ್ಲೇ ನಮ್ಮೂರಾಗ ಹುಬ್ಳಿ ಹುಬ್ಳಿಗೆ ಹೋಗಿ ಒಂದು ಸಣ್ಣ ಒಂದು ಒಂದು ಜೋಡು ಬೆಂಟಲ್ಲಿ ತೊಗೊಂಬರೋನು. ನಿನಗೆ ಎಂಥವು ಬೇಕಂತಾವು ಊರಿಗೆ ಹೋಗಿ ಅಂಥವ್ರ ಮನೆಗೆ ಮಾಡಿಸ್ಕೊಟ್ರ ಅಂಥವ್ರ ಮನೆಗೆ ಮಾಡಿಸ್ಕೊಟ್ರ ಅಂತ ಹೇಳಕಂತ ಎಲ್ಲರೂ ಬಂದು. ಆಯವ್ವ, ಮರಿಬೇಡ, ಟ್ಯೂಷನ್ ಬಿಡ್ಬೇಡ ಯವ್ವ. ಹ್ಞೂ ಆಯ್ತು ಆಯವ್ವ, ಫೋನ್ ಇಡ್ತೀನಿ ಅಯ್ಯವ್ವ. ಹ್ಞೂ.